Welcome ಎಲ್ಲ ನನ್ನ ವೀಕ್ಷಕರಿಗೂ. ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ವಾಹನದ ಬಗ್ಗೆ ಮಾಹಿತಿಯನ್ನು ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಕೃಷಿ ಮಷಿನ್ ಅಗ್ರಿಕಲ್ಚರ್ ಎನ್ನುವ ಯೂಟ್ಯೂಬ್ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಯೂಟ್ಯೂಬಲ್ಲಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲನ್ನು ಕೂಡ ಒಂದ್ಸಾರಿ ಕ್ಲಿಕ್ ಮಾಡಿ. ಮುಂದೆ ಬರುವ ವಿಡಿಯೋಗಳನ್ನು ಫ್ರೀಯಾಗಿ ನೋಡಬಹುದು. ನೋಡಿ ಸ್ನೇಹಿತರೆ, ಇವತ್ತಿನ ಒಂದು ವಾಹನ, ನಿಮ್ಮ ಒಂದು ವಾಹನವನ್ನು ಕೂಡ ಮಾರಾಟ ಮಾಡಬೇಕಾದ್ರೆ ನಮಗೆ ವಾಹನದ 4 ಫೋಟೋಗಳು ಕ್ಲಿಯರ್ ಆಗಿರಲಿ, ವಾಹನ ಸಂಪೂರ್ಣವಾಗಿ ಫೋಟೋದಲ್ಲಿ ಕಾಣ್ತಾ ಇರಲಿ, ಒಂದು HD ಒಂದು ಕ್ವಾಲಿಟಿ ಇರುವ ಫೋಟೋಗಳನ್ನು ನಮಗೆ ಕಳಿಸಿಕೊಟ್ಟರೆ ಯಾವುದೇ ರೀತಿ ಕಮಿಷನ್ ಎಲ್ಲ ಚಾರ್ಜಸ್ ಇರುವುದಿಲ್ಲ, ₹1 ಕೂಡ ತೆಗೆದುಕೊಳ್ಳದೆ ನಿಮ್ಮ ವಾಹನವನ್ನು ಮಾರಾಟ ಮಾಡಿಸಿಕೊಡ್ತೀವಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ವಾಹನದ ಬಗ್ಗೆ ಮಾಹಿತಿಯನ್ನು ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನಮ್ಮ ವಿಡಿಯೋಗಳನ್ನು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಸ್ಗಳ ಗ್ರೂಪಲ್ಲಿ, ಫೇಸ್ಬುಕ್ ಪೇಜಲ್ಲಿ ನಿಮ್ಮ ಸ್ನೇಹಿತರ ವಾಟ್ಸಪ್ಗೆ ಕಳಿಸಿಕೊಟ್ಟರೆ ನಮಗೆ ಸಪೋರ್ಟ್ ಮಾಡಿದ ಹಾಗೆ ಆಗುತ್ತದೆ. ಲೈಕ್ ಹಾಗೂ ಸಬ್ಸ್ಕ್ರೈಬ್, ಕಾಮೆಂಟ್ ಕೂಡ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನೋಡಿ, ಇವತ್ತಿನ ಟ್ರ್ಯಾಕ್ಟರ್ ಸ್ವರಾಜ್ 744 FE ಎನ್ನುವ ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ. ಫಸ್ಟ್ ಓನರ್ ಅಂದರೆ ಮೊದಲನೇ ಮಾಲೀಕರು ಹೊಂದಿದ ಗಾಡಿ ಇದಾಗಿದೆ. ತೆಗೆದುಕೊಳ್ಳೋರು ಸೆಕೆಂಡ್ ಓನರ್ ಆಗುತ್ತಾರೆ, ಎರಡನೇ ಮಾಲೀಕರಾಗುತ್ತಾರೆ. ಇದರ ಒಂದು ಬೆಲೆ ಕೇಳಿದರೆ ಅದು ಕೂಡ ಆಶ್ಚರ್ಯವಾದ ಬೆಲೆಯಲ್ಲಿದೆ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಮಾಡೆಲ್ ನೋಡಿಕೊಂಡು ಬರೋಣ. 2018ರ ಮಾಡೆಲ್ ಇದಾಗಿದೆ. 2018, 2018 ಮಾಡೆಲ್ ಗಾಡಿ ಇದಾಗಿದೆ ಸ್ನೇಹಿತರೆ. ಯಾರಿಗಾದರೂ ಗಾಡಿ ಓಕೆ ಆದರೆ, ವ್ಯವಹಾರ ಮಾಡೋರಿದ್ದರೆ ನೇರವಾಗಿ ಕರೆ ಮಾಡಿ ಖುದ್ದಾಗಿ ಸ್ಥಳಕ್ಕೆ ಹೋಗಿ ವ್ಯವಹಾರ ಮಾಡಿಕೊಳ್ಳಿ. ಯಾವುದೇ ರೀತಿ ಗೂಗಲ್ ಪೇ, ಫೋನ್ಪೇ, ಮುಂಗಡ ಹಣ, ಆನ್ಲೈನ್ ಬುಕ್ಕಿಂಗ್ ಮಾಡಿ ಮೋಸ ಹೋದರೆ ಅದಕ್ಕೆ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರೋದಿಲ್ಲ ಸ್ನೇಹಿತರೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಮ್ಮ ಚಾನಲ್ನ ಈ ರೀತಿ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿದರೆ ಸಬ್ಸ್ಕ್ರೈಬ್ ಆದಾಗೆ ಮುಂದೆ ಕಡಿಮೆ ಬಜೆಟಲ್ಲಿ ಬರುವ ವಾಹನಗಳ ವಿಡಿಯೋ ಕೂಡ ನೋಡಬಹುದು ಸ್ನೇಹಿತರೆ. ಕೊನೆಯದಾಗಿ ಲೊಕೇಶನ್ ನೋಡೋದಾದರೆ ಬೆಳಗಾವಿ ಜಿಲ್ಲೆಯ ಅಥಣಿಯಲ್ಲಿದೆ. ಬೆಲೆ ಕೇಳಿದರೆ ಶಾಕ್ ಆಗೋ ಬೆಲೆಯಲ್ಲಿದೆ. 4,60,000 ಹೇಳಿದರೆ ಅದು ಕೂಡ ಫೈನಲ್ ಅಲ್ಲ, ಅದರಲ್ಲಿ ಕೂಡ ಇನ್ನೂ ಕಡಿಮೆ ಮಾಡಿ ಕೊಡ್ತೀನಿ ಅಂತ ಹೇಳಿದರೆ ನೇರವಾಗಿ ಕರೆ ಮಾಡಿ ಮಾತನಾಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.